ಕಾಂಗ್ರೆಸ್ ನೇತೃತ್ವ ಸರ್ಕಾರ ಇದೊಂದು ಬಂಡ ಸರ್ಕಾರ. 6,000 ಕೋಟಿ ಹಗರಣ ನಡೆದಿದೆ ಅಂತ ಹೇಳಿದರೆ ಅದ್ರ ಬಗ್ಗೆ ಏನೂ ಆಲೋಚನೆಯನ್ನು ಮಾಡದೆ ಇಡೀ ಮಂತ್ರಿಮಂಡಲ, ಮುಖ್ಯಮಂತ್ರಿಗಳ ಆದಿಯಾಗಿ ಆ ಅಬಕಾರಿ ಇಲಾಖೆಗೆ ದೊಡ್ಡ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಬ್ರಹ್ಮಾಂಡ ಭ್ರಷ್ಟಾಚಾರ ಅಬಕಾರಿ ಇಲಾಖೆಯಲ್ಲಿ ನಡೆದಿದೆ. ಇದರ ವಿರುದ್ಧವಾಗಿ ಹಗಲು ರಾತ್ರಿ ಧರಣಿಯನ್ನು ನಾವು ಮಾಡ್ತಾ ಇದ್ದೇವೆ. ಶಾಸಕರೆಲ್ಲ ಸೇರಿಕೊಂಡು ವಿರೋಧ ಪಕ್ಷದ ನೇತೃತ್ವದಲ್ಲಿ ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೇವೆ. ಏನೂ ನಡೆದಿಲ್ಲ ಅನ್ನೋಂಥ ರೀತಿಯೊಳಗಡೆ ಅಬಕಾರಿ ಸಚಿವರು ಚರ್ಚೆಯನ್ನು ಮಾಡ್ತಾರೆ, ಉತ್ತರವನ್ನು ಕೊಡ್ತಾರೆ. ಹಾಗಾಗಿ ಅದಕ್ಕೆ ಹೇಳಿದೆ, ಇದೊಂದು ಬಂಡ ಸರ್ಕಾರ, ಇದೊಂದು ಲಜ್ಜೆಗೆಟ್ಟ ಸರ್ಕಾರ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಮತ್ತೊಂದು ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂಥ ಕೆಲಸವನ್ನ ವಿರೋಧ ಪಕ್ಷವಾಗಿ ನಾವೆಲ್ಲ ಕೂಡ ಸೇರಿ ಮಾಡ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇವತ್ತು ಅಧಿವೇಶನದಲ್ಲಿ ಯಾವ ರೀತಿ ಇರುತ್ತೆ ಅಂತ ಸರ್?
ಸಗಣಿ ತಿಂದು ನಾನು ತಿಂದಿದ್ದೀನಿ ಅಂತ ಯಾಕೆ ಹೇಳ್ತಾನೆ? ಹಾಗಾಗಿ ತಪ್ಪು ಮಾಡಿದವರು ತಪ್ಪು ಮಾಡಿದೆ ಅಂತ ಯಾಕೆ ಹೇಳ್ತಾರೆ? ಸೊ ಹಾಗಾಗಿ ಅಧಿಕೃತ ದಾಖಲೆಗಳನ್ನ ಸದನದೊಳಗಡೆ ನಾವು ಸಬ್ಮಿಟ್ ಮಾಡಿರುವಂಥದ್ದು. ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಮಾತಾಡುವಂಥ ಸಂದರ್ಭದೊಳಗಡೆ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ, ಏನೇನು ಮಾಡಿದ್ದೀರಾ ನೀವು ಅಂತ ಹೇಳಿ. ಆದರೆ ಅವರು ಭಾಳ ಭಾಳ ಲೈಟರ್ ವೇನೊಳಗೆ ತಗೊಂಡು ಆ ಉತ್ತರನ ಕೊಟ್ಟರು. ಅವ್ರು ರಿಯಾಕ್ಟ್ ಮಾಡಬೇಕಾದ್ರೆ ಇವರೊಬ್ಬರು ಮಿನಿಸ್ಟರ್ ಅನ್ಸಿಗೆ ಶುರು ಆಗ್ಬಿಡ್ತು ನಮಗೆ. ಯಾಕೆಂದರೆ ಇಡೀ ಇಲಾಖೆ ಬಗ್ಗೆ ಏನೆಲ್ಲ ನಡೆದಿದೆ ಅಂತೇಳಿ ಬಹಳ ಸ್ಪಷ್ಟ ಹೇಳಿದಾಗಲೂ ಕೂಡ ನಾನೇನೂ ಮಾಡಿಲ್ಲ ಅಂತ ಹೇಳ್ತಾರೆ. ನೀವೇನೂ ಮಾಡದೆ ಇಷ್ಟೆಲ್ಲ ಹಗರಣ, 6,000 ಕೋಟಿ ಹಗರಣ ನಡೀಲಿಕ್ಕೆ ಸಾಧ್ಯನಾ? ನಿಮ್ಮ ಸಹಕಾರ ಇಲ್ಲದೆ ಆಗತ್ತಾ? ಹಾಗಾಗಿ ಹಗಲು ರಾತ್ರಿ ಧರಣಿಯನ್ನು ನಾವು ಮಾಡಿದ್ದೇವೆ. ಆ ಕಾರಣಕ್ಕೋಸ್ಕರ ನಿಮ್ಮ ರಾಜೀನಾಮೆ ತಗೊಳ್ಳೋ ತನಕ ಬಿಡೋದಿಲ್ಲ ಅನ್ನೋಂಥ ಒಂದು ವಿಶೇಷವಾದಂಥ ಹೋರಾಟವನ್ನು ನಾವು ಮಾಡಿದ್ದೇವೆ.
ಸರ್, ಇವತ್ತು ರಾಜೀನಾಮೆ ಪಟ್ಟಿಯಿಂದ ಹಿಂದೆ ಸರಿತೀರಾ ಅಥವಾ ಗಲಾಟೆಯಲ್ಲಿ ಅದು ಅಂತ್ಯ ಆಗತ್ತಾ? ಇವತ್ತು ಯಾವ ರೀತಿ ಆಗಿರುತ್ತೆ?
ಇವತ್ತು ರಾಜೀನಾಮೆ ಪಟ್ಟೆ ನಾವು ಪಟ್ಟನ್ನು ಸಡಿಸುವ ಪ್ರಶ್ನೆನೇ ಇಲ್ಲ. ರಾಜೀನಾಮೆ ಕೊಡಬೇಕು ಅಂತ ಏನು ತಿಮ್ಮಾಪುರ ರಾಜೀನಾಮೆ ತಗೊಳ್ಬೇಕು ಅಂತ ಏನು ಯೋಚನೆ ಮಾಡಿದ್ದೀವಿ, ಆ ಪಟ್ಟನ್ನು ಸಡಿಸುವ ಪ್ರಶ್ನೆನೇ ಇಲ್ಲ. ನಾವು ಇದರೊಳಗಡೆ ಯಶಸ್ವಿ ಆಗ್ತೀವಿ ಅಂತ ವಿಶ್ವಾಸ ನಮಗೆ. ಕಾಂಗ್ರೆಸ್ ನೇತೃತ್ವ ಸರ್ಕಾರ ಇದೊಂದು ಬಂಡ ಸರ್ಕಾರ. 6,000 ಕೋಟಿ ಹಗರಣ ನಡೆದಿದೆ ಅಂತ ಹೇಳಿದರೆ ಅದ್ರ ಬಗ್ಗೆ ಏನೂ ಆಲೋಚನೆಯನ್ನು ಮಾಡದೆ ಇಡೀ ಮಂತ್ರಿಮಂಡಲ, ಮುಖ್ಯಮಂತ್ರಿಗಳ ಆದಿಯಾಗಿ ಆ ಅಬಕಾರಿ ಇಲಾಖೆಗೆ ದೊಡ್ಡ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಬ್ರಹ್ಮಾಂಡ ಭ್ರಷ್ಟಾಚಾರ ಅಬಕಾರಿ ಇಲಾಖೆಯಲ್ಲಿ ನಡೆದಿದೆ. ಇದರ ವಿರುದ್ಧವಾಗಿ ಹಗಲು ರಾತ್ರಿ ಧರಣಿಯನ್ನು ನಾವು ಮಾಡ್ತಾ ಇದ್ದೇವೆ. ಶಾಸಕರೆಲ್ಲ ಸೇರಿಕೊಂಡು ವಿರೋಧ ಪಕ್ಷದ ನೇತೃತ್ವದಲ್ಲಿ ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೇವೆ. ಏನೂ ನಡೆದಿಲ್ಲ ಅನ್ನೋಂಥ ರೀತಿಯೊಳಗಡೆ ಅಬಕಾರಿ ಸಚಿವರು ಚರ್ಚೆಯನ್ನು ಮಾಡ್ತಾರೆ, ಉತ್ತರವನ್ನು ಕೊಡ್ತಾರೆ. ಹಾಗಾಗಿ ಅದಕ್ಕೆ ಹೇಳಿದೆ, ಇದೊಂದು ಬಂಡ ಸರ್ಕಾರ, ಇದೊಂದು ಲಜ್ಜೆಗೆಟ್ಟ ಸರ್ಕಾರ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಮತ್ತೊಂದು ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂಥ ಕೆಲಸವನ್ನ ವಿರೋಧ ಪಕ್ಷವಾಗಿ ನಾವೆಲ್ಲ ಕೂಡ ಸೇರಿ ಮಾಡ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇವತ್ತು ಅಧಿವೇಶನದಲ್ಲಿ ಯಾವ
ಸಗಣಿ ತಿಂದು ನಾನು ತಿಂದಿದ್ದೀನಿ ಅಂತ ಯಾಕೆ ಹೇಳ್ತಾನೆ? ಹಾಗಾಗಿ ತಪ್ಪು ಮಾಡಿದವರು ತಪ್ಪು ಮಾಡಿದೆ ಅಂತ ಯಾಕೆ ಹೇಳ್ತಾರೆ? ಸೊ ಹಾಗಾಗಿ ಅಧಿಕೃತ ದಾಖಲೆಗಳನ್ನ ಸದನದೊಳಗಡೆ ನಾವು ಸಬ್ಮಿಟ್ ಮಾಡಿರುವಂಥದ್ದು. ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಮಾತಾಡುವಂಥ ಸಂದರ್ಭದೊಳಗಡೆ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ, ಏನೇನು ಮಾಡಿದ್ದೀರಾ ನೀವು ಅಂತ ಹೇಳಿ. ಆದ್ರೆ ಅವರು ಬಹಳ ಬಹಳ ಲೈಟರ್ ವೇನೊಳಗೆ ತಗೊಂಡು ಆ ಉತ್ತರನ ಕೊಟ್ಟರು. ಅವ್ರು ರಿಯಾಕ್ಟ್ ಮಾಡಬೇಕಾದ್ರೆ ಇವರೊಬ್ಬರು ಮಿನಿಸ್ಟರ್ ಅನ್ಸಕ್ಕೆ ಶುರು ಆಗ್ಬಿಡ್ತಾರೆ ನಮಗೆ. ಯಾಕೆಂದ್ರೆ ಇಡೀ ಇಲಾಖೆ ಬಗ್ಗೆ ಏನೆಲ್ಲ ನಡೆದಿದೆ ಅಂತೇಳಿ ಬಹಳ ಸ್ಪಷ್ಟ ಹೇಳಿದಾಗಲೂ ಕೂಡ ನಾನೇನೂ ಮಾಡಿಲ್ಲ ಅಂತ ಹೇಳ್ತಾರೆ. ನೀವೇನೂ ಮಾಡದೆ ಇಷ್ಟೆಲ್ಲ ಹಗರಣ, 6,000 ಕೋಟಿ ಹಗರಣ ನಡೀಲಿಕ್ಕೆ ಸಾಧ್ಯನಾ? ನಿಮ್ಮ ಸಹಕಾರ ಇಲ್ಲದೆ ಆಗತ್ತಾ? ಹಾಗಾಗಿ ಹಗಲು ರಾತ್ರಿ ಧರಣಿಯನ್ನು ನಾವು ಮಾಡಿದ್ದೇವೆ. ಆ ಕಾರಣಕ್ಕೋಸ್ಕರ ನಿಮ್ಮ ರಾಜೀನಾಮೆ ತಗೊಳ್ಳೋ ತನಕ ಬಿಡೋದಿಲ್ಲ ಅನ್ನೋ ಒಂದು ವಿಶೇಷವಾದಂಥ ಹೋರಾಟವನ್ನು ನಾವು ಮಾಡಿದ್ದೇವೆ.
ಸರ್, ಇವತ್ತು ರಾಜೀನಾಮೆ ಪಟ್ಟಿಯಿಂದ ಹಿಂದೆ ಸರಿತೀರಾ ಅಥವಾ ಗಲಾಟೆಯಲ್ಲಿ ಅದು ಅಂತ್ಯ ಆಗತ್ತಾ? ಇವತ್ತು ಯಾವ ರೀತಿ ಆಗಿರುತ್ತೆ?
ಇವತ್ತು ರಾಜೀನಾಮೆ ಪಟ್ಟೆ, ನಾವು ಪಟ್ಟನ್ನು ಸಡಿಸುವ ಪ್ರಶ್ನೆನೇ ಇಲ್ಲ. ರಾಜೀನಾಮೆ ಕೊಡಬೇಕು ಅಂತ ಏನು ತಿಮ್ಮಾಪುರ ರಾಜೀನಾಮೆ ತಗೊಳ್ಬೇಕು ಅಂತ ಏನು ಯೋಚನೆ ಮಾಡಿದ್ದೀವಿ, ಆ ಪಟ್ಟನ್ನು ಸಡಿಸುವ ಪ್ರಶ್ನೆನೇ ಇಲ್ಲ. ನಾವು ಇದರೊಳಗಡೆ ಯಶಸ್ವಿ ಆಗ್ತೀವಿ ಅಂತ ವಿಶ್ವಾಸ ನಮಗಿದೆ.